ಕರಾವಳಿಯಲ್ಲಿ ಕಾಂತಾರ ವರ್ಸಸ್ ದೈವಾರಾಧಕರ ಸಂಘರ್ಷ ಏರ್ಪಟ್ಟಿದೆ. ಕಾಂತಾರ ಒನ್ ಆರಂಭಕ್ಕೂ ಮೊದಲೇ ಎದುರಾಗಿತ್ತ ವಿಘ್ನ. ಕಾಂತಾರ ಒನ್ಗೆ ದೈವ ಕೊಟ್ಟಿದ್ದು ಎಚ್ಚರಿಕೆಯ ಅನುಮತಿನ? ಈ ಒಂದು ಪ್ರಶ್ನೆ ಈಗ ಉದ್ಭವ ಆಗಿದೆ. ಒಂದು ಕಡೆಯಲ್ಲಿ ಕಾಂತಾರ ಚಿತ್ರ ದೇಶಾದ್ಯಂತ ಅಬ್ಬರಿಸ್ತಾ ಮುಂದುವರಿತಾ ಇದೆ. ಇಂತಹ ಸಂದರ್ಭದಲ್ಲಿ ಕರಾವಳಿಯಲ್ಲಿ ಅಪಸ್ವರ ಏರ್ಪಟ್ಟಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಕಾಂತಾರಾಗೆ ಅನುಮತಿಯನ್ನ ಕೇಳಿದ್ದಂಥ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಅಣ್ಣಪ್ಪ ಪಂಜುರ್ಲಿ ದೈವದ ಅನುಮತಿಯನ್ನ ಕೇಳಿದ್ರು. ಈ ಸಂದರ್ಭದಲ್ಲಿ ಅಣ್ಣಪ್ಪ ಪಂಜುರ್ಲಿ ದೈವ ನುಡಿಯುವ ನುಡಿಯನ್ನ ಕೊಡುವಂತಹ ಸಂದರ್ಭದಲ್ಲಿ ಮಾರ್ಮಿಕವಾಗಿ ನುಡಿಯನ್ನ ಕೊಟ್ಟಿತ್ತು. ಅನುಮತಿಯನ್ನ ಕೇಳುವಂತಹ ಸಂದರ್ಭದಲ್ಲಿ ಪಂಜುರ್ಲಿ ಕೊಟ್ಟಂತಹ ಆ ಮಾರ್ಮಿಕ ನುಡಿ ಏನು? ಹತ್ತು ಹೆಜ್ಜೆ ಇಟ್ಟು ಕಾಂತಾರ ಸಿನಿಮಾವನ್ನ ಮಾಡಿದ್ದೀರಿ, ಇದಕ್ಕೆ ನೂರು ಹೆಜ್ಜೆ ಇಡಿ ಅಂತ ಪಂಜುರ್ಲಿ ದೈವ ಆ ಸಂದರ್ಭದಲ್ಲಿ ನುಡಿಯನ್ನ ಕೊಟ್ಟಿತ್ತು. ಪಂಜುರ್ಲಿ ದೈವದ ನರ್ತನ ಸೇವೆಯ ಸಂದರ್ಭದಲ್ಲಿ ಈ ಎಚ್ಚರಿಕೆಯ ನುಡಿಯನ್ನು ಕೊಡಲಾಗಿತ್ತು. ಕಾಂತಾರ ಸಿನಿಮಾವನ್ನ ಮಾಡಿದ್ದೀರಿ, ಹತ್ತು ಹೆಜ್ಜೆ ಇಟ್ಟು ಕಾಂತಾರ ಸಿನಿಮಾವನ್ನ ಮಾಡಿದ್ದೀರಿ, ಈ ಸಿನಿಮಾಗೆ ನೂರು ಹೆಜ್ಜೆಯನ್ನ ಇಡಿ ಅಂತ ಪಂಜುರ್ಲಿ ದೈವ ನುಡಿಯನ್ನ ನೀಡುವಂತಹ ಸಂದರ್ಭದಲ್ಲಿ ಹೇಳಿತ್ತು. ಈ ಮಾತು ಈಗ ಅನುಮತಿಯ ಅಥವಾ ಎಚ್ಚರಿಕೆಯ ಅನ್ನುವಂತಹ ಪ್ರಶ್ನೆಯನ್ನು ಹುಟ್ಟು ಹಾಕಿದೆ. ಸಾಕಷ್ಟು ಆಕ್ಷೇಪಗಳು ವ್ಯಕ್ತ ಆಗ್ತಾ ಇದೆ. ಸಿನಿಮಾ ನೋಡಿದ ನಂತರ ಪ್ರೇಕ್ಷಕರು ಒಂದಷ್ಟು ಪ್ರೇಕ್ಷಕರು ಮಾಡ್ತಾ ಇರುವಂತಹ ವರ್ತನೆಗಳು, ಅದರ ಜೊತೆಗೆ ಸಿನಿಮಾ ತಂಡದ ನಿಲುವು, ಇದೆಲ್ಲವೂ ಕೂಡ ಕರಾವಳಿಯ ದೈವ ನರ್ತಕರ ದೈವಾರಾಧಕರ ಅಸಮಾಧಾನಕ್ಕೆ ಕಾರಣ ಆಗಿದೆ.
ಕಾಂತಾರದವರು ನಮ್ಮ ಬಂದರಿನಲ್ಲಿ ವ್ಯಾಪಾರಕ್ಕಿಳಿದಿದ್ದಾರೆ.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾಂತಾರವನಿಗೆ ಅನುಮತಿಯನ್ನ ರಿಷಬ್ ಶೆಟ್ಟಿ ಅಣ್ಣಪ್ಪ ಪಂಜುರ್ಲಿ ದೈವದಿಂದ ಪಡ್ಕೊಂಡಿದ್ರು.
ಬಾಂಗ್ರಕ್ಕೆ ಯಾರು ಕರ್ಕೊಂಡು ಬಂದದ್ದು? ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ?
ಆ ಸಂದರ್ಭದಲ್ಲಿ ಅಣ್ಣಪ್ಪ ಪಂಜುರ್ಲಿ ದೈವ ತನ್ನ ನುಡಿಯನ್ನ ನೀಡುವಂತಹ ಸಂದರ್ಭದಲ್ಲಿ ಆಡಿದಂತ ಮಾತುಗಳು ಈಗ ಚರ್ಚೆಗೆ ಸಾಕ್ಷಿಯಾಗಿದೆ.
ಇದೆಲ್ಲ ನಿಮ್ಮವರು ಅಂತ ಅಂದ್ರೆ ನೀವು ನಮ್ಮಲ್ಲೇ ಬಂದಿರಬೇಕಾಗ್ತದೆ. ನಮ್ಮ ಯುವರಾಣಿಯೊಟ್ಟಿಗೆ ಇರೋದು ನೋಡಿದರೆ ನಿಮ್ಮ ಸಿಂಹಾಸನ.
ಕಾಂತಾರ ಒನ್ ಆರಂಭಕ್ಕೂ ಮೊದಲೇ ಎದುರಾಗಿತ್ತ ಅಡೆತಡೆ. ವೀರೇಂದ್ರ ಹೆಗ್ಗಡೆ ಅನುಮತಿಯನ್ನ ಕೇಳೋದಿಕ್ಕೆ ದೈವ ಸೂಚನೆಯನ್ನ ಕೊಟ್ಟಿತ್ತು. ಕಾಂತಾರ ಒನ್ ಹರಕೆಯನ್ನ ಸಲ್ಲಿಸೋದಿಕ್ಕೆ ಬಂದಿದ್ದಂತಹ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ನೀಡಲಾಗಿತ್ತು. ಕಾಂತಾರ ಒನ್ ಆರಂಭದ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ರು ರಿಷಬ್ ಶೆಟ್ಟಿ ದೈವದ ಮುಂದೆ. ಧರ್ಮಸ್ಥಳ ಮಂಜುನಾಥನ ಅನುಮತಿಯನ್ನ ಕೇಳೋದಿಕ್ಕೆ ಈ ಸಂದರ್ಭದಲ್ಲಿ ಸೂಚನೆ ಸಿಕ್ಕಿತ್ತು. ಧರ್ಮ ಆಚಾರದ ವಿಚಾರದಲ್ಲಿ ಹೋಗೋದಿಕ್ಕೆ ದೈವ ನುಡಿಯನ್ನ ಕೊಟ್ಟಿತ್ತು. ಕಾಂತಾರ ಒನ್ ಬಹಳ ಶುದ್ಧಾಚಾರದಿಂದ ಮಾಡಬೇಕು. ರಿಷಬ್ ಶೆಟ್ಟಿಗೆ ಪಂಜುರ್ಲಿ ದೈವ ನೀಡಿದ್ದಂತ ಎಚ್ಚರಿಕೆ ಇದು. ಆದ್ರೆ ಸಿನಿಮಾ ಶೂಟಿಂಗ್ ಆದ ನಂತರ ಹಲವಾರು ಅವಘಡಗಳು ಆಯಿತು.
ಹಲವಾರು ಅಡೆತಡೆಗಳು ಉಂಟಾಯಿತು. ಸಹ ಕಲಾವಿದರು, ಮೂವರು ಸಹ ಕಲಾವಿದರು ಬೇರೆ ಬೇರೆ ದುರ್ಘಟನೆಗಳಲ್ಲಿ ಪ್ರಾಣವನ್ನ ಕಳ್ಕೊಂಡ್ರು. ವೀರೇಂದ್ರ ಹೆಗ್ಗಡೆ ಅವರನ್ನ ರಿಷಬ್ ಶೆಟ್ಟಿ ದಂಪತಿಯವರು ಭೇಟಿ ಮಾಡಿದ ಸಂದರ್ಭದ ಫೋಟೋವನ್ನ ನೀವು ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆಯಲ್ಲಿ ಪಂಜುರ್ಲಿಯಿಂದ ಅನುಮತಿಯನ್ನು ಪಡೆಯುವಂತಹ ಸಂದರ್ಭದ ಆ ಒಂದು ಕ್ಷಣವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಧರ್ಮಸ್ಥಳಕ್ಕೆ ತೆರಳಿ ವೀರೇಂದ್ರ ಹೆಗ್ಗಡೆ ಅವರಿಂದ ಅನುಮತಿಯನ್ನು ಪಡೆದುಕೊಂಡಿದ್ರು ರಿಷಬ್ ಶೆಟ್ಟಿ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್, ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಭರತ್, ಅನುಮತಿಯನ್ನ ಪಡೆಯುವಂತಹ ಸಂದರ್ಭದಲ್ಲಿ ದೈವ ನುಡಿದಿರುವಂತಹ ಆ ಮಾತುಗಳೀಗ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಸೊ ಯಾವ ರೀತಿಯಲ್ಲಿ ಈಗ ಇದು ಆ ಭಾಗದಲ್ಲಿ ಈಗ ಚರ್ಚೆಗೆ ಗ್ರಾಸ ಆಗಿದೆ ಅಂತ?
ಮಧುಕರ್, ಹೌದು, ಈಗಾಗಲೇ ನಿನ್ನೆಯ ಘಟನೆಗಳು, ಅದರ ಜೊತೆಗೆ ಹಿಂದೆ ನಡೆದಂತಹ ಅನೇಕ ಘಟನೆಗಳ ಹಿನ್ನೆಲೆಯಲ್ಲಿ ನಾವು ನೋಡ್ತಾ ಹೋದ್ರೆ ಆ ಒಂದಷ್ಟು ವಿಚಾರಗಳು ಚರ್ಚೆಗೆ ಬಂದಿರುವಂತ, ಅಂದ್ರೆ ನಿನ್ನೆ ಕೊಟ್ಟ ದೈವದ ನುಡಿಯಲ್ಲಿ ಆ ದೈವ ಬೇರೆ ಬೇರೆ ರೀತಿಯಲ್ಲಿ ಆ ಮಾತುಗಳನ್ನಾಡಿದೆ ಅನ್ನುವಂಥದ್ದು. ಆದ್ರೆ ಅನೇಕರು ಚರ್ಚೆ ಮಾಡ್ತಾ ಇದ್ದಾರೆ, ರಿಷಬ್ ಶೆಟ್ಟಿ ತನ್ನ ಸಿನಿಮಾವನ್ನು ಮಾಡುವ ಮೊದಲು ಕೂಡ ದೈವದ ಮುಂದೆ ಹೋಗ್ತಾರೆ, ಅನುಮತಿಯನ್ನ ಕೇಳ್ತಾರೆ, ಅನುಮತಿ ಕೊಟ್ಟ ಬಳಿಕವೇ ತನ್ನ ಸಿನಿಮಾದಲ್ಲಿ ಅವರು ಮುಂದುವರಿತಾರೆ ಅನ್ನುವಂಥದ್ದು. ನಾವು ಸುಮಾರು ಒಂದು ಎರಡ್ ಸಾವಿರದ ಇಪ್ಪತ್ತೆರಡರ ಹಿಂದಕ್ಕೆ ಹೋದ್ರೆ, ಅಂದ್ರೆ ಆ ಕಾಂತಾರ ಆರಂಭದ ಭಾಗ ಏನು ಬಂದಿತ್ತು, ಆ ಸಿನಿಮಾ ಜಾಗತಿಕವಾಗಿ ಹಿಟ್ಟಾದ ಬಳಿಕ ಅದರ ಪಾರ್ಟ್ ಟು ಅಂದ್ರೆ ಪ್ರೀಕ್ವೆಲ್ ಸಿನಿಮಾವನ್ನ ಮಾಡಬೇಕು ಅಂದಾಗ್ಲೂ ಕೂಡ ಆ ರಿಷಬ್ ಶೆಟ್ಟಿ ಅನುಮತಿಯನ್ನ ಕೇಳಿದ್ರ ಅನ್ನುವಂಥ ಪ್ರಶ್ನೆಗೆ ಉತ್ತರವಾಗಿ ಎರಡ್ ಸಾವಿರದ ಇಪ್ಪತ್ತ ಎರಡಕ್ಕೆ ಅವರು ಒಂದು ಹರಕೆಯ ಕೋಲವನ್ನ ಸಲ್ಲಿಕೆ ಮಾಡ್ಲಿಕ್ಕೋಸ್ಕರ ಆ ಮಂಗಳೂರಿನ ಬಂಧಲೆ ಅನ್ನುವಂಥ ಜಾಗಕ್ಕೆ ಬರ್ತಾರೆ. ಅಲ್ಲಿ ಒಂದು ಅಣ್ಣಪ್ಪ ಪಂಜುರ್ಲಿಯ ನರ್ತನ ಸೇವೆಯಲ್ಲಿ ಹರಕೆಯ ಕೋಲವನ್ನು ಸಲ್ಲಿಸಿದ ಬಳಿಕ ಆ ಅಣ್ಣಪ್ಪ ಪಂಜುರ್ಲಿಯ ಬಳಿ ತನ್ನ ಎರಡನೇ ಸಿನಿಮಾದ ಬಗ್ಗೆ ಒಂದು ಅನುಮತಿಯನ್ನ ಕೇಳುತ್ತಾರೆ. ಆಗ ದೈವ ಒಂದಷ್ಟು ಮಾರ್ಮಿಕವಾಗಿ ತನ್ನ ಹೇಳಿಕೆ, ತನ್ನ ನುಡಿಯನ್ನ ಕೊಟ್ಟಿದ್ದಂಥದ್ದು. ಆ ನುಡಿಯಲ್ಲಿ ಬಹಳ ವಿಚಾರಗಳನ್ನು ನಾವು ಗಮನಿಸಬೇಕು. ಅಂದ್ರೆ ಆ ಹತ್ತು ಹೆಜ್ಜೆಯನ್ನ ಇಟ್ಟು ನೀನು ಆರಂಭದ ಮೊದಲ ಸಿನಿಮಾವನ್ನ ಮಾಡಿದ್ದಿ, ಆದ್ರೆ ಈಗ ನೀನು ಎರಡನೇ ಸಿನಿಮಾವನ್ನ ಮಾಡಿದಾಗ ನೂರು ಹೆಜ್ಜೆಗಳನ್ನ ಇಡಬೇಕು, ಆ ಅದ್ರ ಜೊತೆಗೆ ಬಹಳಷ್ಟು ಜಾಗರೂಕತವಾಗಿರ್ಬೇಕು ಅನ್ನುವಂತ ಒಂದು ನುಡಿಯನ್ನ ಕೊಟ್ಟಿತ್ತು. ಅದರ ಜೊತೆಗೆ ಆಚಾರ ವಿಚಾರಗಳನ್ನ ಪಾಲಿಸಿ ಆ ಸಿನಿಮಾವನ್ನ ಮಾಡಬೇಕು. ಅದಕ್ಕೂ ಮೊದಲು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನ ಭೇಟಿಯಾಗುವ ಬಗ್ಗೆಯೂ ಕೂಡ ದೈವ ತನ್ನ ನುಡಿಯಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಂಥದ್ದು. ಯಾಕಂದ್ರೆ ಈ ಕರಾವಳಿ ಭಾಗದಲ್ಲಿ ದೈವದ ಯಾವುದೇ ವಿಚಾರಗಳಿಗೆ ತಪ್ಪುಗಳು ಮಾಡದಂತ ಸಂದರ್ಭಗಳಲ್ಲಿ ಅದರ ಕಾಣಿಕೆಯನ್ನ, ತಪ್ಪೊಪ್ಪಿಗೆ ಕಾಣಿಕೆಯನ್ನ ಆ ಧರ್ಮಸ್ಥಳಕ್ಕೆ ಸಲ್ಲಿಕೆ ಮಾಡಿದ್ರೆ ಅದೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ, ಸರಿಯಾಗುತ್ತೆ ಅನ್ನುವಂತ ನಂಬಿಕೆ ಇದೆ. ಯಾಕಂದ್ರೆ ಧರ್ಮಸ್ಥಳ ಅಣ್ಣಪ್ಪ ಪಂಜುರ್ಲಿಯ ಈ ಒಂದು ಮೂಲಸ್ಥಾನವಾಗಿ ಇಲ್ಲಿ ಬಹಳ ನಂಬಿಕೆಯಿಂದ ನಂಬುತ್ತಾರೆ ಮಂಜುನಾಥ ಸ್ವಾಮಿಯ ಕ್ಷೇತ್ರದಲ್ಲಿ ಅಣ್ಣಪ್ಪ ಪಂಜುರ್ಲಿಯನ್ನ. ಹಾಗಾಗಿ ಆವತ್ತಿನ ನರ್ತನ ಸೇವೆಯ ಸಂದರ್ಭದಲ್ಲೂ ಕೂಡ ಅಣ್ಣಪ್ಪ ಪಂಜುರ್ಲಿ ಇಂಥದ್ದೇ ಒಂದು ನುಡಿಯನ್ನ ಆ ರಿಷಬ್ ಶೆಟ್ಟಿಗೆ ಕೊಟ್ಟಿತ್ತು ಅನ್ನುವಂತಹ ಮಾತುಗಳಿದೆ. ಯಾಕಂದ್ರೆ ಈ ಒಂದು ಆರಂಭದ ಸಿನಿಮಾದ ಸಂದರ್ಭದಲ್ಲೂ ಕೂಡ ಯಶಸ್ಸಿನ ಜೊತೆಗೆ ಬಹಳ ದೊಡ್ಡ ಅಪವಾದಗಳು ಬಂದಿತ್ತು. ಆ ತುಳುನಾಡಿನ ನಂಬಿಕೆಯ ಪ್ರತೀಕ ಮತ್ತು ಇಲ್ಲಿನ ಧಾರ್ಮಿಕ ಪರಂಪರೆಯ ಇತಿಹಾಸಗಳಲ್ಲಿ ಹೊಂದಿರುವಂತಹ ದೈವಾರಾಧನೆಯನ್ನ ಸಿನಿಮಾಗಳಲ್ಲಿ ಬಳಸಿ ಕಮರ್ಷಿಯಲ್ ಆಗಿ ಅದನ್ನ ಹಿಟ್ಟು ಪಡ್ಕೊಳ್ಳುವಂತದ್ರ ಬಗ್ಗೆ ಅಪಸ್ವರಗಳು ಬಂದಿತ್ತು. ಈ ಎಲ್ಲ ಅಪಸ್ವರಗಳ ಮಧ್ಯೆ ದೈವಾರಾಧನೆಯನ್ನ ಚಿತ್ರಗಳಲ್ಲಿ ಬಳಸಿದ್ರೆ ಅದು ಮುಂದಿನ ದಿನಗಳಲ್ಲಿ ಅನಾಹುತಗಳಿಗೆ ಕಾರಣ ಆಗಬಹುದು ಅನ್ನುವಂಥ ಚರ್ಚೆ ಆರಂಭದ ಹಂತಗಳಲ್ಲೂ ಕೂಡ ಇತ್ತು. ಎರಡನೇ ಸಿನಿಮಾದಲ್ಲಿ ಅವರು ಮತ್ತೆ ಅನುಮತಿಯನ್ನ ಕೇಳಿದ್ರು. ಆ ಸಂದರ್ಭದಲ್ಲಿ ಬಂದ ಮಾತುಗಳ ನಂತರವೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಅವರು ಧರ್ಮಾಧಿಕಾರಿಗಳನ್ನ ಭೇಟಿಯಾಗ್ತಾರೆ, ಧರ್ಮಸ್ಥಳದಲ್ಲಿ ಭೇಟಿಯಾಗಿ ಚರ್ಚೆಗಳನ್ನು ನಡೆಸಿದ್ದಾರೆ. ಅವರು ಸಲಹೆಗಳನ್ನ, ಅವರ ಸೂಚನೆಗಳನ್ನ ಪಾಲಿಸಿಯೇ ದೈವಾರಾಧನೆಗೆ ಸಂಬಂಧಪಟ್ಟಂತೆ, ಅಂದ್ರೆ ಆರಂಭದಲ್ಲಿ ಇತ್ತು, ಆರಂಭದ ಸಿನಿಮಾದಲ್ಲಿ ಗಗ್ಗರವನ್ನ ಬಳಸಿರುವಂತ ವಿಚಾರದಲ್ಲಿ ಆ ದೈವಾರಾಧನೆಯ ಕಳದಲ್ಲಿ ಮಾತ್ರ ಅದನ್ನ ಬಳಕೆ ಮಾಡಬೇಕು, ಅದನ್ನ ಹೊರತುಪಡಿಸಿ ಅದನ್ನ ಬೇರೆ ಕಡೆಗಳಲ್ಲಿ ನಮ್ಮ ಧಾರ್ಮಿಕ ನಂಬಿಕೆಯ ಚಿಹ್ನೆಗಳನ್ನ ಬಳಕೆ ಮಾಡುವಂಥದ್ದು ಮತ್ತು ಬೇರೆ ಯಾವುದೋ ಸಿನಿಮಾದಲ್ಲಿ ನಾಟಕೀಯವಾಗಿ ಅದನ್ನ ಬಳಕೆ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಗಳು ಬಹಳ ದೊಡ್ಡ ಮಟ್ಟದಲ್ಲಿ ಉದ್ಭವಿಸಿತ್ತು. ಆದರೆ ಅವುಗಳನ್ನೆಲ್ಲವನ್ನ ತ್ಯಜಿಸಿ ಎರಡನೇ ಸಿನಿಮಾದಲ್ಲಿ ತಮ್ಮ ಒಂದಷ್ಟು ವಿಚಾರಗಳನ್ನ ಹೊರಗಿಟ್ಟು ಒಂದಷ್ಟನ್ನ ಆ ಬದಿಗಿಟ್ಟು ಅವರು ಸಿನಿಮಾವನ್ನ ಮಾಡಬೇಕಾದಂತಹ ಅನಿವಾರ್ಯತೆಗಳಿತ್ತು. ಬಹುಶಃ ಅದನ್ನ ಮಾಡಿದ್ದಾರೆ ಅಂತ ಅನ್ಸುತ್ತೋ ಅದು ಆ ವೀಕ್ಷಕರಿಗೆ ಬಿಟ್ಟ ವಿಚಾರ. ಆದರೆ ಇಲ್ಲಿ ಗಮನಿಸಬೇಕಾದಂಥದ್ದು, ಆ ಬಳಿಕ ಅಂದ್ರೆ ಪಾರ್ಟ್ ಟೂ ಸಿನಿಮಾವನ್ನ ಆರಂಭ ಮಾಡಿದ ನಂತರ ಅನೇಕ ಅವ ಅವಘಡಗಳಿಗೆ ಕಾಂತಾರದ ಸೆಟ್ ಸಾಕ್ಷಿಯಾದಂಥದ್ದು. ಕಾಂತಾರದ ಸೆಟ್ನಲ್ಲಿ ಒಂದಷ್ಟು ಅವಘಡಗಳು ನಡೆದಿದ್ರೆ ಅದರ ಸಹ ಕಲಾವಿದರು ಆ ಒಂದು ರೀತಿಯಾಗಿ ಅಸಹಜವಾಗಿ ಸಾವನ್ನಪ್ಪಿದ್ದಂಥದ್ದು, ಅದರ ಜೊತೆಗೆ ಅಪಘಾತಗಳಾಗಿರುವಂಥದ್ದು, ಅದರ ಬೇರೆ ಬೇರೆ ಇನ್ಸಿಡೆಂಟ್ಗಳು ಈಗ ನಡೀತಂದ್ರೆ ಇದನ್ನ ನಾವು ಕಾಕತಾಳೀಯ ಅಂತ ತೆಗೆದುಕೊಳ್ಳಬೇಕು ಅಥವಾ ಈ ಒಂದು ಕಾರಣಗಳಿಗಾಗಿ ಇದೆಲ್ಲವೂ ನಡೆದಿದೆ ಅನ್ನೋ ತೆಗೆದುಕೊಳ್ಳಬೇಕು, ಅದು ಚರ್ಚೆಗೆ ಬಿಟ್ಟ ವಿಚಾರ. ಹಾಗಾಗಿ ಈ ಎಲ್ಲದರ ನಿಟ್ಟಿನಲ್ಲಿ ಆವತ್ತಿನ ಆ ವಿಚಾರ ಈಗ ಚರ್ಚೆಗೆ ಬರ್ತಾ ಇದೆ. ಆರಂಭದ ಸಿನಿಮಾದಲ್ಲಿ ಅವರು ಹೇಳಿದ್ರು, ನಾನು ದೈವದ ಬಳಿ ಅನುಮತಿಯನ್ನು ಆರಂಭದ ಸಿನಿಮಾದಲ್ಲಿ ಕೊಟ್ಟಾಗ ಅದು ತನ್ನ ಆ ಬಣ್ಣವನ್ನ ತೆಗೆದು ನನ್ನ ಮುಖಕ್ಕೆ ಹಚ್ತು, ಆ ಮೂಲಕ ಸಿನಿಮಾವನ್ನ ಮಾಡು ಅನ್ನುವಂಥದ್ದನ್ನ ಹೇಳ್ತು ಅನ್ನುವಂಥದ್ದು. ಈಗ ಎರಡನೇ ಸಿನಿಮಾದಲ್ಲಿ ಎಲ್ಲರೂ ಕೂಡ ಹೇಳುವಂಥದ್ದು ಅನುಮತಿಯನ್ನ ಕೊಡ್ತಾರೆ, ಆದರೆ ಅನುಮತಿಯನ್ನ ಕೇಳುವಾಗ ರಿಷಬ್ ಶೆಟ್ಟಿ ಹೇಗೆ ಅನುಮತಿಯನ್ನ ಕೇಳ್ತಾರೆ ಅಂದ್ರೆ ಸಿನಿಮಾ ಮಾಡ್ತೀನಿ ಅಂತ ಅನುಮತಿಯನ್ನ ಕೇಳ್ತಾರೆ, ಆದ್ರೆ ಆ ಸಿನಿಮಾ ಯಾವ ರೀತಿಯಲ್ಲಿ ಇರುತ್ತೆ ಅನ್ನುವಂಥದ್ದನ್ನ ಉಲ್ಲೇಖ ಮಾಡಿ ಅನುಮತಿಯನ್ನ ಕೇಳ್ತಾರಾ ಅನ್ನುವಂಥದ್ರ ಬಗ್ಗೆ ಕೂಡ ಅನೇಕ ಪ್ರಶ್ನೆಗಳಿವೆ.
ಓಕೆ
ಹಾಗಾಗಿ ಈಗ ಇದು ಮತ್ತೆ ಈ ಒಂದು ಪಾರ್ಟ್ ಟೂ ಸಿನಿಮಾ ರಿಲೀಸ್ ಆದ ನಂತರ ಮತ್ತೆ ಚರ್ಚೆಗೆ ಬಂದಿರುವಂತದ್ದು ಮತ್ತು ಸಾಮಾಜಿಕ ತಾಣಗಳಲ್ಲೂ ಕೂಡ ಪರವಿರೋಧದ ಅಭಿಪ್ರಾಯಗಳಿಗೆ ಒಂದು ವೇದಿಕೆಯನ್ನು ಒದಗಿಸಿಕೊಟ್ಟಿರುವಂತದ್ದು.
ಓಕೆ ಹಾಗೆ ಸಂಪರ್ಕದಲ್ಲಿರಿ ಭರತ್. ಇನ್ನು ಕರಾವಳಿಯಲ್ಲಿ ಕಾಂತಾರ ವರ್ಸಸ್ ದೈವಾರಾಧಕರ ಸಂಘರ್ಷ ಇದೀಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.